ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ ನಾನು ಆನ್ಲೈನ್ನಿಂದ ಏನೇನು ತರ್ಸೀನಿ ಎಲ್ಲನೂ ನಿಮ್ಗೆ ತೋರಿಸ್ತೀನಿ. ಆಮೇಲೆ ಯಾವ ಆ್ಯಪ್ನಾಗ ತರ್ಸೀನಿ ಎಲ್ಲನೂ ಹೇಳ್ತೀನಿ ನಿಮ್ಗೆ. ಇದು ನೋಡ್ರಿ, ಈ tripod ಈ ರೀತಿ ಮುರಿದೈತಿ. ಇದು ಇಲ್ಲೇ ಲೋಕಲ್ ಬಿಜಾಪುರ ಒಳಗೆ ತರಿಸಿದ್ದು ಒಂದು ಅಂಗಡಿ. ಈ ರೀತಿ ಮುರಿದಿತ್ತಿದು. ಇದು ಒಟ್ಟು ನನಗೆ ವಿಡಿಯೋ ಮಾಡೋಕೆ ಬರ್ತಿರ್ಲಿಲ್ಲ. ಆಮೇಲೆ ಇದು ಯೂಟ್ಯೂಬ್ ಮಾಡು ಫೋನ್ ಅನ್ನೋದು ಇದಕ್ಕೆ ಹಾಕಿದರೆ ಸಾಕು ದಪ್ಪನೆ ಬೀಳಕತ್ತಿತ್ತು. ಹೀಗಾಗಿ ಫೋನ್ಗಿನ್ ಒಡೆದಿತ್ತು ಅಂತ ಹೇಳ್ಸಂದ್ರೆ ನಾನು ಆರ್ಡ್ರ್ ಮಾಡಿದ್ದೆ ಮೀಶೋ ಒಳಗೆ. ಏನೇನು ಆರ್ಡ್ರ್ ಮಾಡೀನಿ ಅಂದ್ರೆ ಎಲ್ಲ ತೋರಿಸ್ತೀನಿ ನಿಮ್ಗೆ. ಈ tripod ಮುರಿದು ನನಗೆ ತುಂಬ ತೊಂದರೆ ಆಯಿತು. ಅದಕ್ಕಂತೇಳಿ ನಾನು ಜಾಸ್ತಿ ವಿಡಿಯೋ ಹಾಕಾಕತ್ತಿದ್ದಿಲ್ಲ. ಮೋಟಿವೇಶ್ನಲ್ ವಿಡಿಯೋಕ್ಕೆ ಅದು ಎಲ್ಲ tripod ಬೇಕಾಗುತ್ತೆ ನಮ್ಗೆ. ಹೀಗಾಗಿ ಅಂದರೆ ಅದು ಒಂದೇ ಅಂತಲ್ಲ, ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೂ ನಮಗೆ tripod ಬೇಕಾಗುತ್ತೆ. ಇದು ಜಿಗಿಟ್ ಪಟ್ಟಿ ಇದೆಲ್ಲ ಸಪೋರ್ಟ್ ಕೊಟ್ರೂ ಕೂಡಲಿಲ್ಲ ಫ್ರೆಂಡ್ಸ್, ಇದು ಬಾಧೆ ಆಗೋಯ್ತು, ಇದೊಂದು ವೇಸ್ಟ್ ಆಯಿತು. ಈಗ ನಾನು ಏನೇನು ತರ್ಸೀನಿ ನಮ್ಮ ಕಾರ್ತಿಕ ತೋರಿಸ್ತಾನೆ ನೋಡ್ರಿ. ಏನಪ್ಪ ಅದು ಆಕಾರು tripod ತೋರಿಸಲ್ಲ. ಇದು ಯಾವುದು
ಸೆಲ್ಫಿ ಸ್ಟ್ಯಾಂಡ್
ಅಂತ ಏನು ನೋಡೋಣ. ಇದು ನೋಡ್ರಿ ಈ ರೀತಿ. ಇದು ನೋಡ್ರಿ ಸೆಲ್ಫಿ ಸ್ಟಿಕ್. ಇದು ಒಂದು ತೊಗೊಂಡು ಬಂದೀನಿ ಸೆಲ್ಫಿ ಸ್ಟಿಕ್. ಆಮೇಲೆ ವಿಡಿಯೋ ಮಾಡೋಕೆ ನನಗೆ ಅನುಕೂಲ ಆಗ್ತದೆ ಅಂಥೇಳಿ. ಇದು ಯಾವ ಆ್ಯಪ್ ಒಳಗೆ ತರ್ಸಿ,
ನನಗಲ್ಲ, ನೀವು ನನಗಲ್ಲ.
ಇದು ಯಾವ ಆ್ಯಪ್ ಒಳಗೆ ತರ್ಸೀನಿ ಅಂತಂದ. ಇದು ನೋಡ್ರಿ ಹೆಂಗೆ ಇಲ್ಲಿ ಲೈಟ್ ಅದ, ಇದಕ್ಕೆ ಚಾರ್ಜರ್ನೂ ಐತಿ, ಲೈಟ್ ಕೊಟ್ಟಾರ ಇದಕ್ಕೆ. ಇದನ್ನು ಇದು ಓಪನ್ ಮಾಡಪ್ಪ, ಹೆಂಗೆ ಮಾಡು,
ಹಾಂ, ಇಟ್ಟೆ.
ಹಿಂಗೆ ಬರ್ತೈತೆ ಫೋಲ್ಡಿಂಗ್ ಮಾಡಕ್ಕೆ.
ಬರ್ತೈತೆ. ಅದೇ.
ನೋಡ್ರಿ ಈ ರೀತಿ ನಾವು ಸೆಲ್ಫಿ ತೆಗಿಬೋದು. ಮತ್ತು ಇದು ಅದ್ರದ್ದು ಚಾರ್ಜರ್ ಅದು ನೋಡ್ರಿ, ನೇ ತೋರಿಸಿದ್ರ ಚಾರ್ಜರ. ಇತ್ತಾನ ಹಾಳಿ ಏನೋ ಕ್ಯಾಶ್ ಬ್ಯಾಕ್ 20 ರೂಪಾಯಿ ಏನೋ ಬಂದೈತ್ರಿ ಇದು, ಏನೋ ನೋಡ್ಬೇಕು ಆಮೇಲೆ. ಇದು ನೋಡ್ರಿ ಈ ರೀತಿ ಬಂದದ. ಇದನ್ನು ಸ್ಟ್ರೈಟ್ ಮಾಡಿ ನೋಡೋಣ. ಇದು ನನಗೆ ತುಂಬಾ ಇಷ್ಟ ಆಯಿತು ಈ tripod ಅಂತೂ, ಇದು ತುಂಬ ಇಷ್ಟ ಆಯಿತು ನೋಡ್ರಿ, ಎಷ್ಟು ಚೆನ್ನಾಗೈತಿ. ಬ್ಲ್ಯಾಕ್ ವೈಟ್ ಮಿಕ್ಸ್, ಆಮೇಲೆ ರಿಂಗ್ ರಿಂಗ್ ಟೈಪು. ಆಮೇಲೆ ಇದು ಏನದ ಅದಕ್ಕೆ ಸೆಟ್ಟಿಂಗ್ ಮಾಡೋದು ನೋಡ್ರಿ ಈ ರೀತಿ. ತಿರುಗ ಒತ್ತಿಗೆ.
ಅಲ್ಲ, ಸಾಕಿಟ್ಟೆ.
ಈಗ ನಾವು ಇಲ್ಲಿ ಮೊಬೈಲ್ ಹಾಕಿ ವಿಡಿಯೋ ಮಾಡ್ಬೋದು. ಇದು ಅಂತೂ ನನಗೆ ತುಂಬ ಇಷ್ಟ ಆಗ್ಯದ. ಇದ್ರದ್ದು ರೇಟ್ನು ಹೇಳ್ತೀನಿ ನಾನು ನಿಮ್ಗೆ, ಇದ್ರದ್ದು ಎಲ್ಲದಕ್ಕೆ ಎಷ್ಟು ಕೊಟ್ಟೆ ಅಂಥೇಳಿ.
ಇದು ನೋಡಿರಿ, ಅದು ಫಸ್ಟ್ನೇದೇನು tripod ಐತಲ್ಲ ಅದು 209 ರೂಪಾಯಿ. ಆಮೇಲೆ ಇದಿನೇ ಈಗಿಂದ ಏನದ ಸೆಲ್ಫಿ ಸ್ಟಿಕ್ ಏನದಲ್ಲ ಅದು, ಇದು ನೋಡಿರಿ ಸೆಲ್ಫಿ ಸ್ಟಿಕ್ಕ 234 ರೂಪಾಯಿ. ಆಮೇಲೆ ಇದು ಇನ್ನೇ ಈಗಿಂದ ಏನು ರಿಂಗ್ ರಿಂಗ್ ಟೈಪ್ ಇತ್ತಲ್ಲ ಅದಕ್ಕೆ 209 ರೂಪಾಯಿ. ಆಮೇಲೆ ಇದು 400 ರೂಪಾಯಿ ಇದಕ್ಕೆ ಫ್ರೆಂಡ್ಸ. ಇದು ದೊಡ್ಡದು ತೊಗೊಂಡಿನಿ, ಅಂದ್ರೆ ಒಂದು 5 ಫೂಟ್ ತನಕ ಹೊಕ್ಕತ್ತಿದು. ಇದು ಮಿನಿಮಮ್ ಲೆಂತ್ 5 ಫೂಟ್ ತನಕ ಐತಿ. ಇದ್ರದ್ದು ಇದು ಎಲ್ಲೈತಿ ಹೆಡ್ ತಿರುಗುದು ಹಾಕದು, ಹಿಂಗೆ ಹಾಕು.
ಹೆಂಗಲ್ಲ.
ಇದು ಮಿನಿಮಮ್ 5 ಫೂಟ್ ತನಕ ಐತಿ. ಇವು ಮೂರು ನನಗೆ ಬೇಕನ್ಸಿದ್ದು. ಒಂದು ಸೆಲ್ಫಿ ಸ್ಟಿಕ್, ಮತ್ತು ಇನ್ನೊಂದು ಇದು ಒಂದು, ಮತ್ತು ಇದೊಂದು ಸೆಲ್ಫಿ ಸ್ಟಿಕ್. ಇವು ಮೂರು ತೊಗೊಂಬಂದೀನಿ. ಒಂದೇನದ ಮುರಿದಿದ್ದೈತಿ, ಅದಕ್ಕೆ ಎದಕ್ಕೂ ಯೂಸ್ ಇಲ್ಲ ಅದು. ಇದಕ್ಕೇನದ 400 ರೂಪಾಯಿ, ಇದಕ್ಕೆ 209 ರೂಪಾಯಿ, ಇದಕ್ಕೇನದ 234 ರೂಪಾಯಿ. ಚೀಪ್ ಆ್ಯಂಡ್ ಬೆಸ್ಟ್ ಅದ ಫ್ರೆಂಡ್ಸ. ಮೀಶೋ ಒಳಗೆ ತೊಗೊಂಡಿದ್ದು, ಮೀಶೋ ಒಳಗೆ ಪರ್ಚೇಸ್ ಮಾಡೀನಿ ಇವೆಲ್ಲನೂ ಕೂಡ. ಓಕೆ ಫ್ರೆಂಡ್ಸ, ಬಾಯ್. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.